ತಲಾತಲಾಂತರ ಅಂದ್ರೆ 10 ತಲೆ ಆಗಿರ್ಬೋದು, 20 ತಲೆ ಆಗಿರ್ಬೋದು, 30 ತಲೆ ಆಗಿರ್ಬೋದು. ಅಂದ್ರೆ ತಲೆಮಾರುಗಳಿಂದ ನೀವು ಅಲ್ಲೇ ಇದ್ರಲ್ಲಪ್ಪ, ನಿಮ್ಮ ಹೊಲ್ದಾಗ ನೀವು ಇದ್ರಿ, ನೀವು ಅಲ್ಲೇ ಇದ್ರಲ್ಲಪ್ಪ, ನೀವು ಅಲ್ಲೇ ಇದ್ರಿ, ಇವರು ಅಲ್ಲೇ ಇದಾರ. ತಲಾತಲಾಂತರದಿಂದ ಬಂದಂಥ ಭೂಮಿನ ಕಂದಾಯ ಇಲಾಖೆ ನೀವು ಹೇಳಿದಂಗೆ RI ಆಗಿರ್ಬೋದು, VA ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ನಾಡ್ ತಹಸೀಲ್ದಾರ್ ಆಗಿರ್ಬೋದು, AC ಅವರು, DC ಅವರು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ಯಾವ ಯಾವ ರೈತರು ಯಾವ ಯಾವ ಹೊಲ್ದಾಗಿದ್ದಾರೆ ಅಂತ ನೋಡ್ಕೊಂಡು ಅವ್ರ ಹೆಸರು ಸರಿಪಡಿಸ್ಕೊಡಕ್ಕೆ ಏನು ಬೇಕು ಇವರಿಗೆ? ಇವ್ರ ಕೆಲಸ ಏನು ಹಂಗಂದ್ರೆ? ಅಂದ್ರೆ ಜಿಲ್ಲಾಡಳಿತದ ಕೆಲಸ ಏನು, ತಾಲೂಕು ಆಡಳಿತ ಕೆಲಸ ಏನು, ಅಸಿಸ್ಟೆಂಟ್ ಕಮಿಷನರ್ ಕೆಲಸ ಏನು, ADC ಅವ್ರ ಕೆಲಸ ಏನು, VA RI ಕೆಲಸ ಏನು? ಇವ್ರು ಏನು ಮಾಡಕಚ್ಚಾರ? ಸಾಧ್ಯವಾದಷ್ಟು ರೈತರಿಂದ ಹಣ ಪೀಕಮ್ಮ, ರೈತರನ್ನ ಗೊಂದಲ ಸೃಷ್ಟಿ ಮಾಡಮ್ಮ, ಅವ್ರವ್ರ ರೈತರು ಯಾರು ಶಾಂತಿ ಇರಬಾರ್ದು ಊರಲ್ಲಿ, ಕೋಮುಗಲಭೆ ಒಳಗೆ ಜನರು ಬದುಕಬೇಕು, ಗುದ್ದಾಡಿ ಕಾಸಿ ಕೋರ್ಟ್ ಕಚೇರಿ ಅಲ್ದಾಡಿಕಂತ ಹೋಗುವಂಥ ದುರುದ್ದೇಶದಿಂದ ಜಿಲ್ಲಾಡಳಿತ ಮಾಡ್ತಾ ಇದೆ. ಹಾಗಾಗಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಇವ್ರನ್ನ ಕರ್ಕೊಂಡೋಗಿ ಲೆಟರ್ ಕೊಟ್ಟರೆ DC ಅವ್ರು ಏನಂತಾರ, ಇಲ್ರಿ DC ಅವ್ರ ಡಾಕ್ಯುಮೆಂಟ್ಸೇ ಗೊತ್ತಿಲ್ಲ DC ಅವರಿಗೆ. ಏನಂತ ಹೇಳಿದ್ರು, ಇಲ್ಲ ಆಕರ್ ಬಂದಿಗೆ ಭೂಮಿಗೆ ವ್ಯತ್ಯಾಸ ಐತಲ್ರ ಅಂದ್ರೆ ಎರಡು ಆಕರ್ ಬಂದ ಭೂಮಿ ತೋರಿಸಿ ನಾನು. 195ರಲ್ಲಿ 5 ಎಕರೆ 21 ಗುಂಟೆ ಆಕರ್ ಬಂದಿದೆ, 5 ಎಕರೆ 21 ಗುಂಟೆ ಪಾಣಿಯಲ್ಲಿದೆ. ಮತ್ತೆ ಹೆಚ್ಚುವರಿ ಹೆಂಗೆ ಬಂತಾರೆ ಇದ್ರಾಗ? 21 ಗುಂಟೆ ಬಸ್ ಸ್ಟ್ಯಾಂಡಿಗೆ ಬಿಡು ಅಂತ ಹೇಳ್ತಾರೆ. ಬಸ್ ಸ್ಟ್ಯಾಂಡಿಗೆ ಬಿಡ್ಬೇಕಾದ್ರೆ ಯಾರಪ್ಪನ ಆಸ್ತಿ ಇದು? ಇವರು ತಲಾತರಲಿಂದ ಬಂದಾರ, ಗೌರ್ಮೆಂಟಿಂದ ಅಲ್ಲ. ನಿನಗೇನು ಬಸ್ ಸ್ಟ್ಯಾಂಡ್ ಕಟ್ಟಬೇಕಲ್ಲ, ರೈತರು ಕೇಳಿದ ಪರಿಹಾರ ಕೊಡು. ಪರಿಹಾರ ಕೊಟ್ಟು ಕಾಸಿ ನೀವು ಬಸ್ ಸ್ಟ್ಯಾಂಡರ ಕಟ್ಟು, ನಿಮ್ಮ ಮನೆಯಾರ ಕಟ್ಟಿಗೆರಿ, ನಾವು ಬೇಡ ಅಂಬಲ್ಲ. ಸಾರ್ವಜನಿಕ ಉಪಯೋಗ ಆಗ್ಬೇಕಲ್ಲ, ಸಾರ್ವಜನಿಕ ಸಹಕಾರ ಮಾಡಕ್ಕೆ ನಾವೆಲ್ಲಿ ಎಲ್ಲಿ ಅಂತೀವಿ, ಸಹಕಾರ ಮಾಡಕ್ಕೆ ರೆಡಿ ಇದೀವಿ. ಇನ್ನೂ ಒಂದು, ಇವ್ರ ಜಮೀನೊಳಗೆ ಕಟ್ಟಬೇಕು ಏನೈತೆ ಬಸ್ ಸ್ಟ್ಯಾಂಡ್? ಪಡಭೂಮಿ ಒಳಗೆ ಕಟ್ಬೋದಲ್ಲ. ಫಲವತ್ತಾದ ಭೂಮಿಯಲ್ಲಿ, ಊರ ಮಧ್ಯದಲ್ಲಿ, ತೋಟಗಾರಿಕೆ ಹೊಲದಲ್ಲಿ, ಯಾಕಂದ್ರೆ ಬೋರ್ ಇದೆ ಹೊಲದಲ್ಲಿ, ತೋಟಗಾರಿಕೆ ಗಿಡಗಳಿದ್ದಾವೆ, ಸೀಡ್ ಸತ್ಯ ಮಾಡಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ. ಅವ್ರ ಮತ್ತೆ ಬಂದು ಬಸ್ ಸ್ಟ್ಯಾಂಡ್ ಕಟ್ಬೇಕಾ? ಅಲ್ಲಿ ಏನಾಗ್ತಾ, ಡಿಸ್ಟೆನ್ಸ್ ಜಾಸ್ತಿ ಆಗುತ್ತಾ, ಸೌಂಡು ಜಾಸ್ತಿ ಆಗುತ್ತಾ. ಅವ್ರಲ್ಲಿ ಆಲ್ರೆಡಿ ಮನೆ ಕಡೆಯಿಂದ ಅಲ್ಲಿದ್ದಾರೆ. ಬಸ್ ಸ್ಟ್ಯಾಂಡ್ ಅಂದ್ರೆ ಸ್ವಲ್ಪ ಆಚೆ ಆಚೆ ಹತ್ರ ದೂರ ಬರ ಇರ್ಬೇಕು, ಯಾಕಂದ್ರೆ ಅಲ್ಲೆಲ್ಲ ಕಮರ್ಷಿಯಲ್ ಇರ್ಬೇಕು, ಆ್ಯಕ್ಚುಲಿ ಕುಟುಂಬಗಳು ಇರಬಾರ್ದು. ಅಂತಲ್ಲಿ ಹೋಗಿ ಇವರು ಜನರ ನೆತ್ತಗಟ್ಟಿಗೆ ಸ್ವಲ್ಪ ನಿಮ್ಮೂರಿಗೆ ಒಂದು ಬಸ್ ಸ್ಟ್ಯಾಂಡ್ ಮಂಜೂರು ಮಾಡೀವಿ, ರೋಡ್ ಮಂಜೂರು ಮಾಡೀವಿ, 15 ಮೀಟರ್ ರೋಡ್ ಅಂತ ಬಂದಾರ. 15 ಮೀಟರ್ ರೋಡು ರಾಷ್ಟ್ರೀಯ ಹೆದ್ದಾರಿನೇ ಇಲ್ಲ ಕೆಲವು ಕಡೆಗೆ. ಅಂತ ಅದು 15 ಮೀಟರ್ ಅಂದ್ರೆ 90 ಫೀಟ್ ಆಗ್ತದೆ. ಅಂದ್ರೆ ಉದ್ದೇಶಪೂರ್ವಕವಾಗಿ ಇದನ್ನ ಅಗಲೀಕರಣ ಮಾಡಿಕೊಂಡು ಬಸ್ ಸ್ಟ್ಯಾಂಡ್ ಕಟ್ಟಮ್ಮ ಅಂತ ಎಕ್ಕಡೆ ತಿರುಗಿ ಸುತ್ತರ್ಕಂತ ಬರಕಚ್ಚಾರ ಇಲಾಖೆ. ಹಾಗಾಗಿ ತಮ್ಮ ಮಾಧ್ಯಮದ ಮೂಲಕ ನಾವು ಹೆಚ್ಚು ಹೇಳೋದಷ್ಟೇ, ಜನರನ್ನ ಗೊಂದಲ ಸೃಷ್ಟಿ ಮಾಡಬೇಡ್ರಿ. ಇದು ನಿಮ್ಮ ಕೆಲಸ. ಹೊಲ್ದಾಗ ಹೋಗಿ ಸ್ಪ್ರೇ ಮಾಡ್ರಿ. ಯಾರ್ಯಾರು ಎಲ್ಲೆಲ್ಲಿ ಸ್ಥಳದಾಗ ಅದಾರ ಅವ್ರವ್ರಿಗೆ ಪಾಣಿಯಲ್ಲಿ ಹೆಸರು ಕೊಡ್ರಿ. ನಿಮ್ಮಿಂದ ಸರ್ವೆ ನಂಬರ್ ಬದಲಿ ಮಾಡೋಕ್ಕಾಗಲ್ಲ. ಪಾಣಿಯಲ್ಲಿ ಹೆಸರು ಏನು ಅದ್ಲಿ ಬದಲಿ ಆಗ್ಯಾವ, ಹೆಸರುಗಳು ಸರಿಪಡಿಸ್ರಿ. ಯಾರು ಅರ್ಜಿ ಕೊಡ್ತಾರೆ ಅವ್ರ ಹೆಸರು ಅವ್ರ ಸ್ಪಾಟ್ ಇದ್ದು ಹೊಲ್ದಾಗ ನೀವು GPS ಹಾಕಿ ಅವರಿಗೆ ಆ ಹೆಸರು ಕೊಟ್ಟು ಬಿಡ್ರಿ. ಉಳಿದರಿಗೆ ನೀವು ಏನಾರು ಮಾಡ್ಕ್ಯಾರ. ಹಾಗಾಗಿ ಅವ್ರವ್ರ ಹೊಲ ಅವ್ರವ್ರ ಹೊಲದಲ್ಲಿದಾರ. ಭೂಮಿ ರೈತನ ಸ್ವತ್ತು, ಇದು ಯಾರ ಸ್ವತ್ತಲ್ಲ. ರೈತರ ಪರ್ಮಿಷನ್ ಕೊಟ್ರೆ ನೀವು ಬಸ್ ಸ್ಟ್ಯಾಂಡರ್ ಕಟ್ರಿ, ನೀವೇನಾರ ಒಂದು ಸ್ಕೂಲಾರ ಕಟ್ರಿ, ಆಸ್ಪತ್ರೆ ಕಟ್ರಿ, ಬೇಡಂಬಲ್ಲ. ರೈತರಿಗೆ ಸೂಕ್ತವಾದ ಪರಿಹಾರ ಕೊಟ್ಟು, ಇಲ್ಲ ಆ ಭೂಮಿ ಈಡಿಗೆ ಫಲವತ್ತಾದ ಭೂಮಿ ಅದೇ ರೀತಿಯಾದ ಫಲವತ್ತಾದ ಭೂಮಿ ಕೊಡಿಸಿ, ಅದು ಏನು ಮಾಡೋದು ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ನಾವು ಇದೇ ತಿಂಗಳು, ಅಂದ್ರೆ ಮುಂದಿನ ತಿಂಗಳು ಸೆಪ್ಟೆಂಬರ್ 11ನೇ ತಾರೀಕಿಗೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಉಗ್ರವಾದ ಪ್ರತಿಭಟನೆಯನ್ನು ಈಗ ಆಲೇ ಪತ್ರಿಕಾಗೋಷ್ಠಿಯಲ್ಲಿ ನಾವಾಗಲೇ ಬಿಡುಗಡೆ ಮಾಡಿದ್ದೀವಿ. ಆ ಪ್ರಕಾರವಾಗಿ ಉಗ್ರವಾದ ಪ್ರತಿಭಟನೆ ಮಾಡೋಕ್ಕೆ ಒಪ್ಕೊಂಡಿದ್ದೀವಿ ಅಂತ.
ಕೊಪ್ಪಳ ಡಿಸ್ಟಿಕ್ಲಿಂದ ಆನಂದ್ ಬಾಬು, ಕ್ಯಾಮ್ರಾಮ್ಯಾನ್.